ಚೆನ್ನಾಗಿದ್ದೀರಪ್ಪ?
ಹಾಂ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ಚೆನ್ನಾಗಿವಿ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲರೂ ಚೆನ್ನಾಗವ್ರೆ.
ರೋಜಕ್ಕ, ಮಕ್ಳೆಲ್ಲಿ ಕಾಣ್ತಾನೆ ಇಲ್ಲ. ಹಿರಿಯವಳು ಸ್ಕೂಲ್ಗೆ ಹೋಗೋಳೆ ಕಣವ, ಪಾಪ ಮನ್ಗವಳೆ. ಹ್ಞೂ ಸರಿ ಸರಿ ಅಕ್ಕ, ಆಯ್ತು. ಮಹೇಶ್ ಅಣ್ಣ ಎಲ್ಲೋದ್ರು? ಅವ್ರು ಎಲ್ಲ ಕೆಲಸ ಐತೆ ಅಂತ ಆಚೆ ಹೋಗೋರೆ, ಬಂದ್ಬಿಡ್ತಾರೆ ಇನ್ನೇನು. ಯವ್ವ, ಬರ್ತೀನಿ ರೀ. ರೋಜಾ, ಅಂಗಡಿ ಹೋಗಿದ್ದು ಬರ್ತೀನಿ. ಇನ್ನೇನಾರು ತರಬೇಕಾ? ಇನ್ನೇನಿಲ್ಲ ಅಮ್ಮ, ಹೇಳದ್ನಲ್ಲ ಅಷ್ಟೇ. ಹಾಂ ಸರಿ ಆಯ್ತು. ಪಿಗಿ ಕಾಯಿಸ್ಕೊಡಿ ಇವ್ರಿಗೆ, ಮಳೆ ಸಾನೆ. ಬರ್ತೀನಿ ತಡೀರವ. ಹಾಂ ಅಮ್ಮ, ಸರಿ ಆಯ್ತು. ಅದೇನು ನೋಡೋಗಿ, ನನಗಂತೂ ನೀವಿಬ್ರು ಬಂದಿದ್ದು ಭಾರಿ ಖುಷಿ ಆಯ್ತು. ಬರ್ತಿರೋ ಇಲ್ವೋ ನಮ್ಮ ಮನೆಗೆ ಅಂತ ಅನ್ಕೊಂಡೆ. ಕರೆದ ತಕ್ಷಣ ಬಂದ್ರಲ್ಲ, ತುಂಬಾನೇ ಖುಷಿ ಆಯ್ತು. ನನಗೂ ಬರಬೇಕು ಅಂತ ತುಂಬಾ ಆಸೆ ಇತ್ತು ಅಕ್ಕ, ಅದಕ್ಕೆ ಅವ್ರಿಗೆ ಹೇಳಿ ಕರ್ಕೊಂಡ್ ಬಂದೆ. ಇದೇ ಫಸ್ಟ್ ಅಲ್ಲ ನಮ್ಮ ಮನೆಗೆ ಬಂದಿರೋದು? ಹ್ಞೂ ಅಕ್ಕ, ತುಂಬಾ thanks ಶರತ್ ಅವರೇ, ಬಿಡು ಮಾಡ್ಕೊಂಡ್ ಬಂದ್ರಲ್ಲ, ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು.
ಅಯ್ಯೋ thanks ಎಲ್ಲ ಆಕೆ, ನಮಗೂ ಖುಷಿ ಆಯಿತು ನಿಮ್ಮ ಮನೆಗೆ ಬಂದಿದ್ದು. ಕವಿತಾ ಅಂತೂ ನಿಮ್ಮ ಮನೆಗೆ ಬರಬೇಕು ಅಂತ ತುಂಬಾ ಇಷ್ಟಪಟ್ಲು. ಎಷ್ಟು ಖುಷಿ ಖುಷಿಯಿಂದ ಬಂದ್ಲು ಗೊತ್ತಾ, ನನಗಂತೂ ಅದೇ ಖುಷಿ.
<laughs> ಸರಿ ಆಯ್ತು. ಹಾ ಕವಿತಾ, ಆಮೇಲೆ ಸೋನಾ ಮತ್ತೆ ಸತೀಶ ಅವರು ಇವತ್ತೇ ಬರ್ತಾವ್ರೆ. ಓ ಹೌದಾ? ಹ್ಞೂ, ಅವ್ರನ್ನೂ ಕರೆದಿದ್ದೆ, ಅವರು ಪಾಪ ಬಂದಿಲ್ಲ ಅಲ್ವಾ, ಅದಕ್ಕೆ. ಹ್ಞೂ ಸರಿ ಅಕ್ಕ, ಆಯ್ತು, ಒಳ್ಳೇದಾಯ್ತು ಬಿಡಿ.
ಓ, ಸತೀಶ್ ಅವ್ರು ಬರ್ತಿದ್ದಾರಾ? ಸರಿ ಬಿಡಿ, ನನಗೂ ಕಂಪ್ನಿ ಸಿಕ್ತಂಗಾಯ್ತು.
<laughs> ಸರಿ ಆಯ್ತು, ಕೂತಿರಿ, ಟೀ ಮಾಡ್ಕೊಂಬರ್ತೀನಿ. ಟೀ ತರ್ಲಾ ಕಾಫಿ ತರ್ಲಾ? ಏನು ಬೇಡ ಅಕ್ಕ, ಇವ್ರು ಅದೇನು ಕುಡಿಯಲ್ಲ. ಓ ಹೌದಾ? ಹಾಲು ಹಾಲು ಕುಡಿತೀರಾ? ಹಾ, ಅವ್ರಿಗೆ ಹಾಲೇ ಕೊಡು, ನಂಗೆ ಕಾಫಿ ಮಾಡ್ಕೊಡು. ಸರಿ ಅವ. ಓ ಬಂದ್ರಾ? ಬನ್ನಿ ಬನ್ನಿ. ದುರ್ಗಾದೇವಿ ಮುಖ ನೋಡಕ್ಕ ನಂಗೆ ಇಷ್ಟ ಇಲ್ಲ. ಎರಡು ದಿನ ಆರಾಮಾಗಿದ್ದು ಬರೋಣ ಅಂದ್ರೆ ಇಲ್ಲೂ ತಗ್ಲಾಕೊಂಡ್ಲಲ್ಲ. ಹ್ಮ್ ಛೇ. <laughs> ಕವಿತವ್ರೆ ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ? ಹಾ ರೀ, ನಾನು ಚಲೋ ಇದ್ದೀನಿ. ಸತೀಶ್ ಅವರೇ ಚೆನ್ನಾಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀವಿ. ನೀವು ಬರ್ತೀರಾ ಅಂತ ಗೊತ್ತೇ ಇಲ್ಲ ನಮಗೆ.
ನಮಗೂ ಅಷ್ಟೇ.
ಬನ್ನಿ, ಹೆಂಗೋ ನೀವು ಬಂದ್ರಲ್ಲ, ಖುಷಿ ಆಯಿತು.
ಓ ಸತೀಶ, ಸೋನಾ ಈಗ ಬಂದ್ರಪ್ಪ?
ಹ್ಞೂ ಅಕ್ಕ, ಇವಾಗ ಬಂದು.
ಸರಿ ಸರಿ, ಕೂತ್ಕೊಳ್ರವ. ಕೂತ್ಕೋ ಸೋನಾ, ಸತೀಶ ಕೂತ್ಕೊಳ್ಳಿ, ನಾನು ನಿಮ್ಗೂ ಟೀ ತತ್ತೀನಿ. ಮತ್ತೆ ಸೋನಾ, ಅತ್ತೆ ಮಾವ ಅಜ್ಜಿರಿ ಎಲ್ಲ ಚೆನ್ನಾಗಿದ್ದಾರಾ? ಹಾ ರೀ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವೆಲ್ಲ ಹೆಂಗದೀರಿ? ಹಾ ನಾವು ಚೆನ್ನಾಗಿದ್ದೀವಿ. ಏನ್ರಿ ಫುಲ್ ಬಿಸಿನಾ? ಒಂದ್ ಫೋನ್ ಮಾಡಂಗಿಲ್ಲ ಏನಿಲ್ಲ? ಅಯ್ಯೋ ಹಂಗೇನಿಲ್ಲ, ಅತ್ತೆಗ್ ಮಾಡ್ತಿದ್ನಲ್ಲ, ಹಾಕ್ ಬಿಡ್ರಿ. ನಿಮ್ಮಿಬ್ಬರನ್ನ ನೋಡಿ ತುಂಬಾ ಖುಷಿ ಆಯ್ತು ನನ್ಗೂ.
ಸತೀಶ್ ಅವರೇ, ಕೆಲ್ಸಕ್ಕೆ ರಜಾ ಹಾಕಿ ಬಂದ್ರಾ?
ಹಾಂ, ಎರಡು ದಿನ ರಜಾ ಹಾಕಿದ್ದೀನಿ. ಪರವಾಗಿಲ್ಲ, ನೀವು ಫ್ರೀ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ.
ಏನು ಮಾಡೋದು, ಫ್ರೀ ಇಲ್ಲ, ನನಗೂ ಆಫೀಸಲ್ಲಿ ತುಂಬ ವರ್ಕ್ ಇದೆ. ಇವತ್ತೊಂದಿನ ರಜಾ ಹಾಕಿ ಬಂದಿದ್ದೀನಿ, ನಾಳೆ ಹೊರಡ್ಬಿಡ್ಬೇಕು.
ಅಯ್ಯೋ, ಕೆಲಸ ಯಾವಾಗಲೂ ಇದ್ದಿದ್ದೆ. ಇವಾಗ ತಾನೇ ಹೊಸ್ದಾಗಿ ಮದುವೆ ಆಗಿದ್ದೀರಾ, ಸ್ವಲ್ಪ ದಿನ ರಜಾ ಹಾಕಿ ಆರಾಮಾಗಿ ಹೆಂಡತಿ ಜೊತೆ ಇರೋದಲ್ವಾ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು.
ಏನು ಮಾಡ್ತೀರಾ, ಕೆಲಸನೂ ಇಂಪಾರ್ಟೆಂಟ್ ಅಲ್ವಾ. ಮದುವೆ ಬಿಸಿಲಿ ತುಂಬ ಕೆಲಸಗಳು ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದೆ. ಕವಿತಾನೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾಳೆ. ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಏನಿಲ್ಲ, ಇಲ್ಲಿಗೆ ಬರಬೇಕು ಅಂತ ತುಂಬ ಖುಷಿಯಾಗಿದ್ಲಲ್ಲ, ಅದಕ್ಕೆ ಕರ್ಕೊಂಬಂದೆ. ಮತ್ತೆ ಇನ್ನೇನು ಸಮಾಚಾರ? ನೀವೆಲ್ಲಿ ಕೆಲಸ ಮಾಡೋದು?
ನಾನು ಮೈಸೂರಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ದೀನಿ.
ಹೌದಾ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ಓ, ಕಷ್ಟ ಆಗಲ್ವಾ? ಸ್ವಲ್ಪ ದೂರ ಇದೆ.
ಇನ್ನೇನು ಮಾಡೋಕ್ಕಾಗುತ್ತೆ, ಹೊರಗಡೆ ಮನೆ ಮಾಡ್ಕೊಂಡಿರೋಕ್ಕೂ ಬೇಜಾರು, ಅದಕ್ಕೆ ಇಲ್ಲಿಂದಾನೇ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೀನಿ.
ಓ ಹೌದಾ, ಸರಿ ಸರಿ.
ಮತ್ತೆ ಪರಿಮಳ ಆಂಟಿ ಊರ್ಗ್ ಹೋದ್ರಂತೆ ಸೋನಾ, ಅತ್ತೆ ಹಂಗ ಅಂತಿದ್ರು. ಹಾ ರೀ, ಅವ್ರ ಗಂಡಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಅವಾಗ ಹಾಸ್ಪಿಟ್ಲಿಗೆ ಅಂತ ನೋಡಕ್ ಹೋದ್ರು, ಹಂಗೆ ಹೊರಟೋದ್ರು. ಹಾ ಅತ್ತೆ ಹಂಗೆ ಹೇಳ್ತಾ ಇದ್ರು.
ಸುಮ್ಮನೆ ಅಪ್ ಆ್ಯಂಡ್ ಡೌನ್ ಮಾಡೋದ್ಕಿಂತ ಅಲ್ಲೇ ಮನೆ ಮಾಡ್ಕೊಂಡಿರ್ಬೋದಲ್ವಾ?
ಅಯ್ಯೋ ಯಾಕೆ, ಇಲ್ಲೇ ಅಪ್ಪ ಅಮ್ಮನ ಜೊತೆನೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೂ ಯಾರಿದ್ದಾರೆ ಅಲ್ವಾ?
ನಮಗೆ ರಿಸ್ಕ್ ಆಗುತ್ತೆ ಅಂತ ಅಷ್ಟೇ. ಹತ್ರದಲ್ಲಿ ಯಾವ್ದಾದ್ರು ಕೆಲಸ ನೋಡ್ಕೊಳ್ಳಿ. ಮೈಸೂರು ಅಂತ ಏನಿಲ್ಲೇನಾ, ತುಂಬ ದೂರ ಇದೆ.
ಪರವಾಗಿಲ್ಲ, ಹೆಂಗೋ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋತೀನಿ, ಆಮೇಲೆ ನೋಡೋಣ.
ನೀವು ನೀವು ತುಂಬ ದೂರ ಹೋಗ್ಬೇಕಾ?
ಹಾಂ, ಇಲ್ಲ, ನಮ್ಮದೇ ಸ್ವಂತ ಕಂಪ್ನಿಗಳಿವೆ.
ಓ ಹೌದೇನ್ರಿ, ಎಲ್ಲ ಕೆಲಸ ಅನ್ಕೊಂಡೆ.
ಅಯ್ಯೋ ಸೋನಾ ಅವ್ರದ್ದು ತುಂಬ ಕಂಪ್ನಿಗಳಿವೆ, ಅವ್ರು ಯಾಕೆ ಎಲ್ಲೋ ಕೆಲಸ ಮಾಡಬೇಕು?
ಹಂಗಲ್ರಿ, ಸುಮ್ಮನೆ ಹಂಗ ಕೇಳಿದೆ. ಸರಿ ಕೂತಿರಿ, ಅದಕ್ಕೆ ಏನು ಮಾಡ್ತಿದ್ದಾಳೆ ನೋಡ್ತೀನಿ. ಅಡುಗೆ ಮಾಡ್ತಿರ್ಬೇಕು, ಅವಳಿಗೆ ನಾನು ಸ್ವಲ್ಪ ಸಹಾಯ ಮಾಡ್ತೀನಿ. ಸರಿ ಆಯ್ತು.
ಸೋನಾ, ನೀನು ಹೋಗಿ ಅಕ್ಕಂಗೇನಾದರೂ ಹೆಲ್ಪ್ ಮಾಡು.
ಈಗ ತಾನೇ ಬಂದೀನ್ರಿ, ಸ್ವಲ್ಪ ಸುಮ್ಮನೆ ಇರಿ.
ನಿಮ್ಮೂರಲ್ಲೂ ತುಂಬ ಮಳೆನಾ?
ಅಯ್ಯೋ ಯಾಕೆ ಹೇಳ್ತೀರಾ, ಬೆಳಗ್ಗೆ ಏನು ಸಂಜೆ ಗಂಟನೂ ಹುಯ್ತಾನೆ ಇರುತ್ತೆ. ಬೆಂಗಳೂರಲ್ಲೂ ಹಂಗೇನಾ?
ಹಾಂ ಹೌದು, ಅಲ್ಲೂ ತುಂಬಾ ಮಳೆ. ಎಲ್ಲ ಕಡೆನೂ ಮಳೆನೇ ಅಲ್ವಾ ಇವಾಗ?
ಸದ್ಯ ನಾವು ಬರುವಾಗ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಇಲ್ಲ ಬೈಕಲ್ಲಿ ಬಂದ್ವಲ್ಲ ಎಂದೋಗ್ಬಿಡ್ತಿದ್ವಿ ನಾವು ಕೂಡ.
ಒಂದು ಫೋನ್ ಮಾಡಿದರೆ ನಾವು ನಿಮ್ಮ ಬರ್ತಾ ಹಂಗೆ ಪಿಕಪ್ ಮಾಡ್ಕೊಂಡು ಬರ್ತಿದ್ವಲ್ಲ. ಬರ್ತೀರಾ ಅಂತ ಗೊತ್ತಿಲ್ಲ, ಇಲ್ಲಿಗೆ ಬಂದಮೇಲೆ ರೋಜಾ ಅವ್ರು ಹೇಳಿದ್ದು ನೀವು ಬರ್ತಿದ್ದೀರಾ ಅಂತ. ಮೊದಲೇ ಗೊತ್ತಿದ್ರೆ ನಿಮ್ಮನ್ನು ಹಂಗೆ ಕರ್ಕೊಂಡು ಬರ್ಬೋದಿತ್ತು, ಕಾರಲ್ಲೇ ಬರ್ಬೋದಿತ್ತಲ್ವಾ?
ಹಾಂ ಹೋಗ್ಲಿ ಬಿಡಿ, ಪರವಾಗಿಲ್ಲ, ನಿಮ್ಗೆ ಯಾಕೆ ತೊಂದರೆ?
ಅದ್ರಲ್ಲಿ ತೊಂದರೆ ಏನು, ಬೈಕಲ್ಲಿ ಬಂದಿದ್ದೀರಲ್ಲ ಮಳೇಲಿ ನೆನ್ಕೊಂಡು.
ಇಲ್ಲ ಇಲ್ಲ, ಮಳೆಲೇನು ನೆಂದಿಲ್ಲ, ಮಳೆ ಕಮ್ಮಿ ಇತ್ತು. ಒಂದ್ಸಲ ತುಂಬ ಜೋರಾಗಿ ಬಂತು, ಒಂದು ಕಡೆ ನಿಂತಿದ್ದು ಮಳೆ ನಿಂತೋದ್ಮೇಲೆ ಬಂದ್ವಿ.
ಅಯ್ಯೋ, ಅಷ್ಟು ಕಷ್ಟಪಟ್ಕೊಂಡು ಬಂದಿದ್ದೀರಲ್ಲ.
ಹೋಗ್ಲಿ ಬಿಡಿ, ಪರವಾಗಿಲ್ಲ.
ನೀವು ಬನ್ನಿ ಬೆಂಗಳೂರಿಗೆ, ಸ್ವಲ್ಪ ದಿನ ಇದ್ದು ಬರೋರಂತೆ. ಇಬ್ಬರು ಬನ್ನಿ ಆಯಿತಾ?
ಹಾಂ ಸರಿ ಸರಿ ಆಯಿತು, ಬರ್ತೀವಿ.
ಸುಮ್ಮನೆ ಹೇಳೋದಲ್ಲ, ಬನ್ನಿ ಇಬ್ಬರು ಕೂಡ
ಇಲ್ಲ ಇಲ್ಲ, ಹಾಂ ಬರ್ತೀವಿ ಬಿಡಿ.
ಬನ್ನಿ, ಏನು ಬೇಜಾರಾಗಲ್ಲ. ಬೆಂಗಳೂರಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡು ಸ್ವಲ್ಪ ದಿನ ಬರೋರಂತೆ. ನೀವು ಇವಾಗ ತಾನೇ ಮದುವೆ ಆಗಿದ್ದೀರಾ, ಎಲ್ಲೂ ಹೊರಗಡೆ ಹೋಗಿಲ್ಲ ಅನ್ಸುತ್ತೆ. ಬೆಂಗಳೂರಲ್ಲೂ ತುಂಬ ಜಾಗಗಳಿವೆ, ನೀವು ಆರಾಮಾಗಿ ನೋಡ್ಕೊಂಡು ಸುತ್ತಾಡ್ಕೊಂಡು ನೆಮ್ಮದಿ ಕಾಲ ಕಳ್ಕೊಂಡು ಬರ್ಬೋದು. ಸೋನವ್ರೆ ಬನ್ನಿ ಆಯಿತಾ?
ಹಾಂ ರೀ, ಬರ್ತೀವಿ.
ಹಾಂ ಬರ್ತೀವಿ ಬಿಡಿ.
ರೋಜಕ್ಕ, ನಾನೇನಾದ್ರೂ ಹೆಲ್ಪ್ ಮಾಡ್ಲಾ? ಅಯ್ಯೋ ಬೇಡ ಕವಿತಾ, ನಾನೆಲ್ಲ ಮಾಡ್ಕೋತೀನಿ, ನೀನು ಹೋಗಿ ಆರಾಮಾಗಿ ಕೂತ್ಕೋ. ಅಯ್ಯೋ ನಂಗೆ ಸುಮ್ಮನೆ ಹೆಂಗಾಗ ಕೂತ್ಕೊಳ್ಳೋಕ್ಕಾಗುತ್ತೆ, ನಾನೇನಾದರೂ ಮಾಡ್ಕೊಡ್ತೀನಿ.